ದೇಶದಲ್ಲಿ ನಾಲ್ಕನೇ ಹಂತದ ಅನ್ಲಾಕ್ ಸೆಪ್ಟೆಂಬರ್ ಒಂದರಿಂದ ಅನ್ಲಾಕ್ ಫೋರ್ ಪಾಯಿಂಟ್ ಓ ಜಾರಿ ಆಗ್ತಾ ಇದೆ. ಅನ್ಲಾಕ್ ಫೋರ್ ಪಾಯಿಂಟ್ ಓ ನಲ್ಲಿ ಏನಿರುತ್ತೆ ಏನಿರಲ್ಲ ಅನ್ನುವ ಪ್ರಶ್ನೆ ಅಂತೂ ಸಹಜವಾಗಿ ಕಾಡುವಂಥದ್ದು ಪ್ರತಿ ಬಾರಿನೂ ಕೂಡ. Unlock one point O, unlock two point O, unlock three point O ಆಯ್ತು. ಈಗ ಅದು ಈ ಮಂತ್ ಎಂಡಿಗೆ ಮುಗಿತಾ ಇದೆ. ಅನ್ಲಾಕ್ ಫೋರ್ ಪಾಯಿಂಟ್ ಓ ನಲ್ಲಿ ಈಗ ಇರುವಂತ ನಿರ್ಬಂಧಗಳಿಗೆ ಯಾವುದಕ್ಕೆಲ್ಲ ತೆರವನ್ನ ಮಾಡ್ತಾರೆ, ನಿರ್ಬಂಧವನ್ನ ತೆಗಿತಾರೆ ಅನ್ನೋದು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ರಾಜ್ಯದಲ್ಲಿ ಅಕ್ಟೋಬರ್ ಒಂದರಿಂದ ಪದವಿ ಕಾಲೇಜು ಶುರುವಾಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಕಾದ್ ನೋಡ್ಬೇಕು. ಸೆಪ್ಟೆಂಬರ್ ಒಂದರಿಂದ ಆನ್ಲೈನ್ ತರಗತಿಗಳು ಆರಂಭವಾಗ್ತವೆ. ಶಾಲಾ ಕಾಲೇಜು ಆರಂಭವಾಗುವಂತ ಎಲ್ಲಾ ಸಾಧ್ಯತೆಗಳು ಇದೆ. ಅಕ್ಟೋಬರ್ ಒಂದನೇ ತಾರೀಕಿನಿಂದ ಆಫ್ಲೈನ್ ತರಗತಿಗಳು ಆರಂಭವಾಗುವಂತ ಸಾಧ್ಯತೆ ಇರುವಂತದ್ದು. ರಾಜ್ಯದ ವಿವಿಗಳಿಗೆ ಸಿದ್ಧತೆಯನ್ನ ಮಾಡಿಕೊಳ್ಳಿಕ್ಕೆ ಸೂಚನೆಯನ್ನ ನೀಡಲಾಗಿದೆಯಂತೆ. ಕೇಂದ್ರದ ಮಾರ್ಗಸೂಚಿಯನ್ನ ಆಧರಿಸಿ ಅಂತಿಮ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ ಅಂತ ಉನ್ನತ ಶಿಕ್ಷಣ ಸಚಿವ ಹಾಗೆ ಉಪಮುಖ್ಯ ಉಪಮುಖ್ಯಮಂತ್ರಿಗಳಾಗಿರುವಂತಹ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಮಾಹಿತಿಯನ್ನ ನೀಡಿದ್ದಾರೆ. ಮೆಟ್ರೋ ಸಂಚಾರಕ್ಕೆ ಗ್ರೀನ್ ಸಿಗ್ನಲ್ ಸಿಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಕಾದ್ ನೋಡ್ಬೇಕು. ಇನ್ನು ಸ್ವಿಮ್ಮಿಂಗ್ ಪೂಲ್ ಹಾಗೆ ಥಿಯೇಟರ್ಗೆ ಅನುಮತಿ ಡೌಟ್ ಅಂತ ಹೇಳಲಾಗ್ತಾ ಇದೆ. ಇನ್ನ ಬಾರ್ ಪಬ್ಗಳಿಗೆ ನಿಷೇಧ ಮುಂದುವರಿಯುವಂತ ಸಾಧ್ಯತೆ ಇದೆ. ಆದ್ರೆ ಅಬಕಾರಿ ಸಚಿವರಾಗಿರುವಂತ ನಾಗೇಶ್ ಅವರು ಪರ್ಮಿಷನ್ ಸಿಗುವಂತ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ರು. ನೋಡ್ಬೇಕು ಯಾವ ರೀತಿಯಾಗಿ ಕೇಂದ್ರ ಸರ್ಕಾರ ನಿರ್ಧಾರ ಮಾಡುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸಭೆ ಸಮಾರಂಭ ಮೇಲಿನ ನಿರ್ಬಂಧ ಮುಂದುವರಿಕೆ ಆಗುವಂತ ಸಾಧ್ಯತೆ ಇದೆ. ನ ಕಂಟೈನ್ಮೆಂಟ್ ಝೋನ್ಗಳಲ್ಲಿ ಲಾಕ್ ಡೌನ್ ಇರುತ್ತೆ. ಕಂಟೈನ್ಮೆಂಟ್ ಝೋನ್ಗಳಲ್ಲಿ ಮಾತ್ರ. ಶೀಘ್ರವೇ ಕೇಂದ್ರ ಸರ್ಕಾರದ ಆ ಒಂದು ಫೋರ್ ಪಾಯಿಂಟ್ ಓ ಮಾರ್ಗಸೂಚಿ ಹೊರಬೀಳಲಿರುವಂಥದ್ದು. ಇನ್ನೊಂದು ನಾಲ್ಕು ದಿನ ಇರುವಂತ ಹಿನ್ನೆಲೆಯಲ್ಲಿ ನಾಲ್ಕು ದಿನದ ಒಳಗಡೆನೆ ಆ ಮಾರ್ಗಸೂಚಿ ಏನೇನಿರುತ್ತೆ ಏನಿರಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶರಣು ಹಂಪಿ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಶರಣು ಹಂಪಿ, ಈಗ ಕೊರೋನಾ ಅಟ್ಟಹಾಸ ಎಲ್ಲಾ ಕಡೆನೂ ಮಿತಿ ಮೀರಿದೆ. ಆದ್ರೂ ಕೂಡ ಎಲ್ಲಾ ಕಡೆನೂ ನಿರ್ಬಂಧವನ್ನು ಕೂಡ ಹಂತ ಹಂತವಾಗಿ ತೆಗಿತಾ ಬರ್ತಾ ಇದ್ದಾರೆ. ಇನ್ನ ಉಳಿದಿರುವಂತದ್ದು ಕೇವಲ ಕೆಲವೇ ಕೆಲವು ಕ್ಷೇತ್ರಗಳು. ಅದರ ನಿರ್ಬಂಧ ತೆರವು ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ನಿರ್ಧಾರವನ್ನ ಕೈಗೊಳ್ಬಹುದು ಅಂತ?
ಪೃಥ್ವಿರಾಜ್, ಪ್ರಮುಖವಾಗಿ ಅನ್ಲಾಕ್ ಒನ್ ಟೂ ತ್ರೀಯಲ್ಲಿ ಹೀಗೆ ಹಂತ ಹಂತವಾಗಿ ಕರೋನಾ ಅಟ್ಟಹಾಸ ಮೆರಿತಾ ಇದ್ರು ಕೂಡ ಕೇಸ್ಗಳ ಸಂಖ್ಯೆ ಹೆಚ್ಚಾಗ್ತಿದ್ರು, ಅಂದ್ರೆ ಡಿಸ್ಚಾರ್ಜ್ ಆಗುವವರ ಸಂಖ್ಯೆ ಹೆಚ್ಚಾಗ್ತಿರೋದ್ರಿಂದ ಹಿನ್ನೆಲೆಯಲ್ಲಿ ಅನ್ಲಾಕ್ ಪ್ರಕ್ರಿಯೆಯನ್ನು ಜಾಸ್ತಿ ಮಾಡಿದ್ದಾರೆ. ಈ ಬಾರಿ ಅನ್ಲಾಕ್ ಫೋರ್ ಝೀರೋದಲ್ಲಿ ಬಹು ನಿರೀಕ್ಷೆ, ಸಾಕಷ್ಟು ನಿರೀಕ್ಷೆ ಇರೋದು ಪೇರೆಂಟ್ಸ್, ಪೋಷಕರು ತಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕಾ ಕಳಿಸ್ಬಾರ್ದ ಅನ್ನೋದ್ರ ಬಗ್ಗೆ ಸರ್ಕಾರ ಯಾವ ರೀತಿಯಾದಂಥ ನಿರ್ಧಾರ ತೆಗೆದುಕೊಳ್ಳುತ್ತೆ, ಅದು ಸೆಪ್ಟೆಂಬರ್ ತಿಂಗಳಲ್ಲೇ ಆರಂಭ ಮಾಡುತ್ತಾ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಆರಂಭ ಮಾಡ್ತದೆ ಅನ್ನೋದ್ರ ಬಗ್ಗೆನೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಏನು ಅಕ್ಟೋಬರ್ ತಿಂಗಳಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಪದವಿ ಕಾಲೇಜುಗಳು ಆರಂಭ ಆಗುವಂತ ಸಾಧ್ಯತೆ ಫೋರ್ ಝೀರೋ ಅನ್ಲಾಕ್ ಅಲ್ಲಿ ಹೆಚ್ಚು ಕಂಡು ಬರ್ತಾ ಇರೋದು. ಯಾಕಂದ್ರೆ ಈ ಬಗ್ಗೆ ಉನ್ನತ ಶಿಕ್ಷಣ ಸಚಿವರು ಕೂಡ ಸಾಕಷ್ಟು ಮಾಹಿತಿಯನ್ನ ನೀಡಿದ್ದಾರೆ. ಕೇಂದ್ರ ಸರ್ಕಾರದಿಂದ ಮಾರ್ಗಸೂಚಿ ಏನಾದರೂ ಹೊರಡಿಸಿದ್ರೆ ಅಥವಾ ಸೂಚನೆ ನೀಡಿದ್ರೆ ನಾವು ಆರಂಭ ಮಾಡ್ತೇವೆ. ಈ ಹಿನ್ನೆಲೆಯಲ್ಲಿ ವಿಶ್ವವಿದ್ಯಾಲಯಗಳಿಗೆ ಈಗಾಗಲೇ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಸೆಪ್ಟೆಂಬರ್ ತಿಂಗಳಲ್ಲಿ ಆನ್ಲೈನ್ ಕ್ಲಾಸ್ಗಳು ಕೂಡ ನಡೀತಾ ಇದೆ. ಶಾಲಾ ಕಾಲೇಜುಗಳು ಬಹುತೇಕ ಅಕ್ಟೋಬರ್ ತಿಂಗಳಲ್ಲಿ ಆರಂಭ ಆಗುವಂತ ಸಾಧ್ಯತೆ ಇದೆ. ಆದರೆ ಅದರಲ್ಲಿ ಪ್ರಾಥಮಿಕ ಶಾಲೆಗಳು ಆರಂಭ ಆಗ್ತವೆ ಇಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಇನ್ನೂ ಕೇಂದ್ರ ಸರ್ಕಾರ ನಿರ್ಧಾರ ತೆಗೆದುಕೊಳ್ಬೇಕಾಗ್ತದೆ. ಇದು ಹೊರತು ಪಡಿಸಿದಂತೆ ಪಬ್ಗಳು ಮತ್ತು ಬಾರ್ಗಳು ತೆರಿಬೇಕಾ ಇಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಈಗ ಚರ್ಚೆ ನಡೀತಾ ಇದೆ. ಆದರೆ ಇವು ಓಪನ್ ಆಗೋದು ಬಹುಶಃ ಮತ್ತೆ ಪೋಸ್ಟ್ಪೋನ್ ಆಗುವಂತ ಸಾಧ್ಯತೆನೇ ಇದೆ. ಇನ್ನು ಸ್ವಿಮ್ಮಿಂಗ್ ಪೂಲ್ಗಳು ಓಪನ್ ಆಗ್ತದೋ ಇಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಇನ್ನೂ ನಿರ್ಧಾರ ತೆಗೆದುಕೊಂಡಿಲ್ಲ. ಇದು ಹೊರತುಪಡಿಸಿದಂತೆ ಕಂಟೈನ್ಮೆಂಟ್ ಝೋನ್ಗಳೇನಿದಾವೆ ಇವು ಮುಂದುವರಿಯುತ್ತೆ. ಯಾಕಂದ್ರೆ ಎಲ್ಲಿ ಹೆಚ್ಚು ಕೇಸು ಕರೋನಾ ಕೇಸ್ ಇರ್ತದೆ ಅಲ್ಲಿ ಸಹಜವಾಗಿ ಕಂಟೈನ್ಮೆಂಟ್ ಝೋನ್ಗಳನ್ನ ಮಾಡ್ತಾರೆ. ಆದ್ರೆ ವ್ಯಾಪ್ತಿ ಬಹಳ ಚಿಕ್ಕದಾಗಿ ಹೋಗ್ತಾ ಹೋಗ್ತದೆ. ಯಾಕಂದ್ರೆ ನೂರು ಮೀಟರ್ ಒಂದು ಮನೆಯಲ್ಲಿ ಸಾಕಷ್ಟು ಕರೋನಾ ಕೇಸ್ಗಳಿದ್ರೆ ನೂರು ಮೀಟರ್ ಮಾತ್ರ ಅಲ್ಲಿ ಕಂಟೈನ್ಮೆಂಟ್ ಝೋನ್ ರೀತಿಯಾಗಿ ಮಾಡ್ತಾ ಇದ್ದಾರೆ. ಆ ರೀತಿ ಆ ಏರಿಯಾದಲ್ಲಿ ಸಾಕಷ್ಟು ಕರೋನಾ ಕೇಸ್ಗಳಿದ್ರೆ ಮಾತ್ರ ಕಂಟೈನ್ಮೆಂಟ್ ಝೋನ್ ಅನ್ ಝೋನ್ ಆಗಿ B B M P ಅಥವಾ ಸರ್ಕಾರ ನಿರ್ಧಾರವನ್ನ ಮಾಡ್ತದೆ.
Okay
ಕೇಂದ್ರ ಸರ್ಕಾರ ಅನ್ಲಾಕ್ ಫೋರ್ ಝೀರೋದಲ್ಲಿ ಪ್ರಮುಖವಾಗಿ ಶಾಲಾ ಕಾಲೇಜುಗಳಿಗೆ ತೆರೀತದಾ ಇಲ್ಲ ಅನ್ನೋದ್ರ ಬಗ್ಗೆ ನಿರ್ಧಾರ. ಇನ್ನು ಮೆಟ್ರೋಗಳು ಕೂಡ ಆರಂಭ ಆಗ್ತದೆ, ಸೆಪ್ಟೆಂಬರ್ ತಿಂಗಳಿಂದನೇ ಆರಂಭ ಆಗ್ತದೆ ಅನ್ನೋ ಮಾಹಿತಿನೂ ಕೂಡ ಇದೆ Prithviraj.
okay thank you Sharanu Hampi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತೆ.